ತಮ್ಮ ಹೆಸರು ಸರ್?
ಆದಿ ಉಪ್ಪಾರ್ ಅಂತ. ನಾನು ಮೂಲತಃ ರಾಯಚೂರು ಭಾಗದವನು. ಬೆಂಗಳೂರಲ್ಲಿ ಜೀವನ ಕಟ್ಕೊಳ್ಳೋಕೆ ಬೆಸ್ಟ್ ಡೀಲರ್ ಆಗಿ ವರ್ಕ್ ಮಾಡ್ತಿದ್ದೆ. ಸೊ ನನಗೆ ನಾನೊಬ್ಬ ಹೃದಯಕ್ಕೆ ಸಂಬಂಧಪಟ್ಟಂತ ಕಾಯಿಲೆ ಇರುವಂತ ನಾನು ರೋಗಿ. ಸೊ ನನಗೆ ನನ್ನ ಹೃದಯ ಬಂತದ್ದು 50 ಇತ್ತು. ಸೊ ನಾನು ಡಾಕ್ಟರ್ ಹೇಳಿದ್ರು 8 ವರ್ಷಗಳ ಹಿಂದೆ ಒಂದ್ಸಾರಿ ಲೋ BP ಆಗಿ ಬಿದ್ದಾಗ ಹಾಸ್ಪಿಟಲ್ ಕರ್ಕೊಂಡು ಹೋದಾಗ, ಸೊ ಕರ್ಕೊಂಡು ಹೋದಾಗ ಏನ್ ಹೇಳಿದ್ರು ಅಂದ್ರೆ, ನಿನಗೆ ಹಾರ್ಟ್ ಪ್ರಾಬ್ಲಮ್ ಇದೆ, ಇದು ಆರ್ಟಿಫಿಷಿಯಲ್ ಹಾರ್ಟ್ ಹಾಕ್ತೀನಿ ಅಂತ ಹೇಳಿದ್ರು. ಸೊ ಆ ಟೈಮಲ್ಲಿ ತುಂಬಾ ಎಕ್ಸ್ಪೆನ್ಸಿವ್ ಆಗುತ್ತೆ, ಅದಾದ್ರೆ ನಿನ್ನ ಹತ್ರ ದುಡ್ಡಿದ್ರೆ ಮಾಡು, ಇಲ್ಲ ಅಂದ್ರೆ ನಿನಗೆ ಅಲ್ಟರ್ನೇಟಿವ್ಲಿ ಒಂದು ಆಪ್ಷನ್ ಕೊಡ್ತೀನಿ, ಇರೋಷ್ಟು ದಿನ ಖುಷಿಯಾಗಿರು, ಮದುವೆ ಆಗ್ಬೇಡ ಅಂತ ಹೇಳಿದ್ರು. ಸೊ ನಾನು ಡಿಸೈಡ್ ಮಾಡಿದ ಅಷ್ಟೇ. ಸೊ ಅದಾದ್ಮೇಲೆ ನಾನು ಪ್ರಾಡಕ್ಟ್ ತಗೊಂಡ್ಮೇಲೆ ನನ್ನ ಹೃದಯ ಬಡಿತ 50 ಇದ್ದಿದ್ದು 77 ಆಗಿದೆ ಇವತ್ತು. ತುಂಬಾ ಖುಷಿ ಆಗ್ತಿದೆ. ಸೊ ನನಗೆ ಇವತ್ತು ಹೃದಯದ ಯಾವುದೇ ಕಾಯಿಲೆ ಇಲ್ಲದೆ ನಾನು ಇವತ್ತು ಖುಷಿಯಾಗಿ, ಯಾವುದೇ ನೋವಿಲ್ಲದೆ, ಎದೆ ನೋವಿಲ್ಲದೆ ನಾನು ಇವತ್ತು ಬದುಕ್ತಾ ಇದ್ದೀನಿ. ಹಿಂದೆ ನಾನು ನನ್ನ ಜೀವನನ ನನ್ನ ಅಂದ್ರೆ ಗ್ಯಾರಂಟಿ ಇಲ್ದಿರೋ ಜೀವನ, ಹೊರಗಡೆ ಹೋದ್ರೆ ನಾನು ಎಲ್ಲಿ ಏನಾಗುತ್ತೆ ಅನ್ನೋ ಗ್ಯಾರಂಟಿ ಇರಲಿಲ್ಲ. ಇವತ್ತು ನಾನು ಪ್ರಾಡಕ್ಟ್ ಯೂಸ್ ಮಾಡಿ 2 ತಿಂಗಳಲ್ಲಿ ಈ ರೀತಿಯಾಗಿ ರಿಸಲ್ಟ್ ಬಂದಿದೆ. ಸೊ ಇವಾಗ ಲೈವ್ ಅಲ್ಲೇ ನಾನು ಒಂದು BP machine ಹಾಕೊಂಡು ತೋರಿಸ್ತೀನಿ ನಿಮಗೆ. ಸೊ ಹೃದಯ ಬಡಿತದಲ್ಲಿ ತುಂಬಾ ವ್ಯತ್ಯಾಸ ಕಾಣಿಸಿದೆ. ಅಂದ್ರೆ ಮುಂಚೆ ತುಂಬಾ ಲೋ ಇದ್ದಿದ್ದು ಇವತ್ತು ನಾರ್ಮಲ್ ಬಂದಿದೆ. ಒಬ್ಬ ಆರೋಗ್ಯವಂತ ಮನುಷ್ಯನ ಹೃದಯ ಬಡಿತ 72ಕ್ಕಿಂತ ಮೇಲೆ ಇರಬೇಕು. ಇವತ್ತು ನಂದು 72 ಮೇಲೆ ಇದೆ. ತುಂಬಾ ಖುಷಿ ಆಗ್ತದೆ. ಈ ಒಂದು ವೈದ್ಯ ಲೋಕಕ್ಕೆ ತರ್ಕಕ್ಕೆ ನಿಲುಕದ್ದು ಅಂತ ಒಂದು ರಿಸಲ್ಟ್ ನಮ್ಮ ಪ್ರಾಡಕ್ಟ್ ಅಲ್ಲಿ ಬರ್ತಾ ಇದೆ. ನನಗಂತೂ ತುಂಬಾ ಖುಷಿ ಆಗ್ತಾ ಇದೆ ಫ್ರೆಂಡ್ಸ್.
ಸರ್, ನಾನು ನಿಮ್ಗೆ ಮಾತಾಡಬೇಕಾದಾಗ ಸರ್ ಇದ್ರ ಮೇಲೆ ನಂಬಿಕೆನೇ ಇರ್ಲಿಲ್ಲ ನಿಮ್ಗೆ. ನೋಡಿ, ಇವಾಗ 93 ಬಂದಿದೆ, ಕರೆಕ್ಟ್ ಅಲ್ವಾ?
ಮಾತಾಡ್ತಾ ಇದ್ದೀನಿ ಇವಾಗ ಸ್ವಲ್ಪ ವ್ಯತ್ಯಾಸ ಇರುತ್ತೆ, ಜಾಸ್ತಿ ಆಗುತ್ತೆ ಪಲ್ಸ್ ರೇಟ್ ಅನ್ನೋಂಥದ್ದು. ಸೊ ಜೋರ್ ಜೋರಾಗಿ ಮಾತಾಡಿದಾಗ ನಾರ್ಮಲ್ ಆಗಿ 70 ಅಂಡ್ ಎಬೋವ್ ಇದೆ ನಮ್ದು, ನಾರ್ಮಲ್ ಆಗಿ ಇದೆ ಇವಾಗ.
ಆವಾಗಲೇ 73 ಏನಾಯ್ತಲ್ಲ?
ಹೌದು ಸರ್.
ಎಸ್.
73 ಇತ್ತು.
Thank.